ಬೆನ್ನು ಬಿಡದ ಬೇತಾಳನಂತೆ ಕಾಡಿದ ಟವರ್ ನಿರ್ಮಾಣ ಸಂಸ್ಥೆ. ಇನ್ನಾ ಗ್ರಾಮದಲ್ಲಿ ಪೊಲೀಸ್ ಬಲದೊಂದಿಗೆ ಟವರ್ ನಿರ್ಮಾಣ ಕಾಮಗಾರಿ. ಜನರ ಬಲವಾದ ವಿರೋಧದ ಮಧ್ಯೆಯೂ ಯುಪಿಸಿಎಲ್ನಿಂದ ಕೇರಳಕ್ಕೆ ವಿದ್ಯುತ್ ಸರಬರಾಜು ನಡೆಸಲು ಟವರ್ ನಿರ್ಮಾಣ ಕಾರ್ಯ ಪೊಲೀಸ್ ಬಲದೊಂದಿಗೆ ಇನ್ನಾ ಗ್ರಾಮದ ಖಾಸಗಿ ಸ್ಥಳದಲ್ಲಿ ಆರಂಭಗೊಂಡಿದೆ. ಸ್ಟೆರ್ಲೈಟ್ ಟವರ್ ನಿರ್ಮಾಣ ಗುತ್ತಿಗೆ ಕಂಪನಿ ತಮಗೆ ನ್ಯಾಯಾಲಯದ ಆದೇಶ ಇದೆ ಎಂಬುದಾಗಿ ಪೊಲೀಸ್ ರಕ್ಷಣೆಯೊಂದಿಗೆ ಗಣಪತಿ ಹೆಗ್ಡೆಯವರ ಖಾಸಗಿ ಸ್ಥಳಕ್ಕೆ ನಿರ್ಮಿಸಿದ ತಂತಿ ಬೇಲಿಯನ್ನು ಯಂತ್ರದ ಮೂಲಕ ತುಂಡರಿಸಿಕೊಂಡು ಒಳಹೊಕ್ಕು ಕಾಮಗಾರಿ ಆರಂಭಿಸಿದೆ. ಮಾಹಿತಿ ತಿಳಿದು ಸ್ಥಳಕ್ಕಾಗಮಿಸಿದ ಗ್ರಾಮಸ್ಥರನ್ನು ಕಾಮಗಾರಿ ಸ್ಥಳಕ್ಕೆ ಹೋಗದಂತೆ ಪೊಲೀಸರು ಅರ್ಧ ದಾರಿಯಲ್ಲೇ ರಸ್ತೆಗೆ ಬ್ಯಾರಿಕೇಡ್ ನಿರ್ಮಿಸಿ ತಡೆಯುತ್ತಿದ್ದು, ಮುಂದೆ ಬಂದವರನ್ನು ಕಾಮಗಾರಿ ಪ್ರದೇಶಕ್ಕೆ ಹೋಗದಂತೆ ಸಂಪೂರ್ಣವಾಗಿ ತಡೆ ಹಿಡಿಯಲಾಯಿತು. ಈ ಸಂದರ್ಭ ಕಡಿಮೆ ಸಂಖ್ಯೆಯಲ್ಲಿದ್ದ ಗ್ರಾಮಸ್ಥರು ಪೊಲೀಸರೊಂದಿಗೆ ಮಾತಿನ ಚಕಮಕಿ ನಡೆಸಿದರು. ಟವರ್ ನಿರ್ಮಾಣ ವಿರೋಧಿ ಹೋರಾಟ ಸಮಿತಿ ಹೇಳುವಂತೆ, ಪ್ರಕರಣ ನ್ಯಾಯಾಲಯದಲ್ಲಿರುವಾಗ ಖಾಸಗಿ ಸ್ಥಳದಲ್ಲಿ ಕಾಮಗಾರಿ ನಡೆಸುವುದು ಎಷ್ಟು ಸರಿ? ನ್ಯಾಯಾಲಯದ ಆದೇಶವನ್ನು ಉಲ್ಲಂಘನೆ ಮಾಡಿದಂತಲ್ಲವೇ? ನಮ್ಮ ಒಡೆತನದ ಖಾಸಗಿ ಸ್ಥಳಗಳಿಗೆ ಯಾವುದೇ ಪರಿಹಾರ ಮೊತ್ತವನ್ನು ನೀಡದೆ ಈ ರೀತಿಯಾಗಿ ಜನರನ್ನು ಕತ್ತಲಲ್ಲಿಟ್ಟು ಕಾಮಗಾರಿ ನಡೆಸುತ್ತಿರುವ ಕಂಪನಿಗೆ ಬಲ ಬೆಂಬಲವಾಗಿ ಜಿಲ್ಲಾಡಳಿತ ನಿಂತಿರುವುದು ಖೇದಕರ. ಜನ ಸಾಮಾನ್ಯರಿಗೆ ರಕ್ಷಣೆ ಒದಗಿಸಬೇಕಾದ ಪೊಲೀಸರು ಕಂಪನಿಗೆ ರಕ್ಷಕರಾಗಿದ್ದಾರೆ ಎಂಬುದಾಗಿ ತಮ್ಮ ನೋವನ್ನು ವ್ಯಕ್ತಪಡಿಸಿದ್ದಾರೆ. ಅವರ ಮಾತಿಗೆ ಉತ್ತರಿಸಿದ ಪೊಲೀಸ್ ಅಧಿಕಾರಿಗಳು, ಗುತ್ತಿಗೆ ಕಂಪನಿ ಕಾಮಗಾರಿ ನಡೆಸಲು ನ್ಯಾಯಾಲಯದ ಪೂರಕ ದಾಖಲೆ ಒದಗಿಸಿದೆ. ಆ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಆದೇಶದಂತೆ ಅವರು ನಡೆಸುವ ಕಾಮಗಾರಿಗೆ ಪೊಲೀಸ್ ರಕ್ಷಣೆ ನೀಡಲಾಗಿದೆ. ಪ್ರಕರಣ ನ್ಯಾಯಾಲಯದಲ್ಲಿ ಇದೆ ಎನ್ನುತ್ತೀರಿ. ಕಾಮಗಾರಿಗೆ ತಡೆಯೊಡ್ಡುವ ಯಾವುದೇ ದಾಖಲೆ ಪತ್ರವನ್ನು ನೀಡಿದ್ದಲ್ಲಿ ತಕ್ಷಣವೇ ಕಾಮಗಾರಿ ತಡೆ ಹಿಡಿಯಲಾಗುವುದೆಂದರು. ಇದೇ ಸಂದರ್ಭ ಹೋರಾಟಗಾರರು ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ ಬರುವಂತೆ ಒತ್ತಾಯಿಸಿದ ಮೇರೆಗೆ ಪೊಲೀಸ್ ಅಧಿಕಾರಿಯೋರ್ವರು ತಕ್ಷಣವೇ ಜಿಲ್ಲಾಧಿಕಾರಿಯನ್ನು ಅವರ ಕಚೇರಿಯಲ್ಲಿ ಭೇಟಿ ಮಾಡುವ ಅವಕಾಶ ಕಲ್ಪಿಸಿಕೊಟ್ಟರು. ಅಲ್ಲಿಯೂ ಹೋರಾಟಗಾರರಿಗೆ ಸಮರ್ಪಕ ಉತ್ತರ ದೊರಕದ ಕಾರಣ ತಜ್ಞರ ಸಲಹೆ ಪಡೆದು.
ಪೊಲೀಸ್ ಫೋರ್ಸ್ ಎಂಕಲ್ನ ಊರುಡು ಯೂಸ್ ಮಲ್ತೊಂದುಲ್ಲೆರ್. ಒಂದು ಅನ್ಯಾಯ ಅಂದಾತ.
ಅನ್ನ ಅಲ್ಲ ಮಲ್ತೊಂದುಲ್ಲೆರ್.
ಎಲ್ಲಿ ತಹಶೀಲ್ದಾರ್?
ಐಕೆ ಅಂಚನ ಜಾಗದ ವ್ಯಾಲ್ಯೂ ಇದೆಯಾ ಅಂಚನ?
ಎಲ್ಲಿ
ಬ- ಬೆಲೆನೇ ಇಜ್ಜಿ ಅಂಚ.
ಹಾ, ಬೆಲೆ ಇದ್ಯಾ?
ಹೌದಲ್ಲ, ಸೀದಾ ಹಾಕೊಂಡು ಪೋತೇರು.
ಹಾ ಹಾ ಹಾ
ಎಲ್ಲಿ ತಹಶೀಲ್ದಾರ್ ಎಲ್ಲಿ
ತಹಸೀಲ್ದಾರ್
ಹಾ ಹಾ
ಅವ್ರು ಎಬ್ರಿ ತಹಸೀಲ್ದಾರ್.
ಸರ್?
ಎಕಡ್ರ ಎಕಡ್ರ ಅಲ್ತಲ ಮಲ್ತೊಂದುಲ್ಲೆರ್.
ಅಲ್ಲ ಅಲ್ಲ ಸರ್,
ಅಲ್ಲ ಅದು
ಹಾ,
ಈಗ ಪ್ರೈವೇಟ್ ಜಾಗಕ್ಕೆ, ಈಗ
ಗುರಿ
ಅವ್ರು ಗುರುದ.
ನಮ್ಗೆ ಗೊತ್ತಿಲ್ಲ ಕಾನೂನು ಕಲ್ತವ್ರು ನೀವು, ಪ್ರೈವೇಟ್ ಜಾಗಕ್ಕೆ ಅವರ ಒಪ್ಪಿಗೆ ಇಲ್ಲದೆ, ಅದು ಕೂಡ ಫೆನ್ಸಿಂಗ್ ಹಾಕಿದ್ದು, ಓಪನ್ ಇದ್ದು ಒಂದು ಲೆಕ್ಕದ ಬೇರೆ, ಓಪನ್ ಇದ್ರೂ ಕೂಡ ಖಾಸಗಿ ಜಾಗಕ್ಕೆ ಬರಬೇಕಾದ್ರೆ, ಈಗ ಗೇಟ್ ಒಳಗೆ ಮನೆ ಬರಬೇಕಾದ್ರೆ ನಾನು ಬರ್ಬೋದು ಅಂತ, ಮನೆಯವನು ಬಂದ್ರು ಕೂಡ ನಾನು ಒಳಗೆ ಬರ್ಬೋದು ಅಂತ ಕೇಳ್ಕೊಂಡು ಬರಬೇಕು ಅಲ್ವಾ? ಈ ಕಾನೂನು ಅದೇ ರೀತಿ ಹೇಳ್ತದೆ. ನಿಮ್ದು ಟೆಲಿಗ್ರಾಫ್ ಆಕ್ಟ್ ಇರ್ಬೋದು, ಎಲೆಕ್ಟ್ರಿಸಿಟಿ ಆಕ್ಟ್ ಇರ್ಬೋದು, ಏನೇ ಇದ್ರೂ ಕೂಡ ಆ ಲ್ಯಾಂಡ್ ಓನರ್ಸ್ ಇದ್ದು ಒಪ್ಪಿಗೆ ಇಲ್ಲದೆ ಅವರ ಜಾಗಕ್ಕೆ ಎಂಟ್ರಿ ಕೊಡುವ ಹಾಗಿಲ್ಲ. ಕಾನೂನು ಅದೇ ಹೇಳುವಂಥದ್ದಲ್ಲ. ಕಾನೂನು ಏನ್ರಿ ಅಲ್ಲ,
ಮತ್ತೆ ಎಂತದು? ಹಾ,
ಏನ್ ಮಾಡ್ಬೇಕು ಮಾತಾಡಿ ಹಾಗೆ ಕೊಡ್ತಾರೆ
ಎಲ್ಲೆಲ್ಲ ಎಲ್ಲೆಲ್ಲ ಹೋಗಿ ಎಲ್ಲೆಲ್ಲ ಹೋಗಿ ಏನೆಲ್ಲ ಸುಳ್ಳು ಹೇಳ್ಕೊಂಡು ಅಲ್ಲಿ ಅಮರನಾಥ್ ಶೆಟ್ಟರ್ ಅವರು ಒಪ್ಪಿದ್ದಾರೆ, ಚಂದ್ರ ಶೆಟ್ಟರ್ ಒಪ್ಪಿದ್ದಾರೆ.
ಹ್ಯೂಮನ್ ರೈಟ್ ವಯೋಲೇಷನ್ ಮಾಡ್ತಿದ್ದೀರಿ ನೀವು.
ನಿಮ್ಗೆ ತಾಕತ್ತಿದೆಯಾ?
ಯಾರು ಹೇಳಿದ್ದು?
ನಿಮ್ಗೆ ತಾಕತ್ತಿದೆಯಾ?
ನಮ್ಮ ಹೆಸರು
ಸರ್. ನಾವು
ನೀವು
ಹೇಳ್ತೀರಲ್ಲ ಅವ್ರ ಮೇಲೆಲ್ಲ.
ಯಾರಿಗೂ ಹೇಳೋದಿಲ್ಲ ನಾವು ಸರ್.
ನೀವು ನೀವು ಅಪ್ಪನಿಗೆ ಒಂದು ಅಪ್ಪನಿಗೆ ಹುಟ್ಟಿದ್ದೀರಾ? ಒಬ್ಬ ಅಪ್ಪನಿಗೆ ಹುಟ್ಟಿದ್ದೀರಾ?
ಮತ್ತೆ
ಒಬ್ಬ ಅಪ್ಪನಿಗೆ
Sir please
ಇಲ್ಲಿ ನೀವು ಇಲ್ಲಿ ಮಾಡ್ತೀರಲ್ವಾ,
ಹುಟ್ಟಿದ್ದೀರಾ? ಎದುರಲ್ಲಿ ಹೇಳಿ,
sir, wrong ಮಾತಾಡಬೇಡಿ ಸರ್.
ಅಲ್ಲಿ ಕೂಡ ಒಂದು ಇವತ್ತು ಶುರು ಮಾಡಿದ್ವಿ,
ಎದುರಲ್ಲಿ
ಸರ್
ಅದು ನಂದು
ಹೇಳಿ ಸರ್.
ರಾಂಗ್ ಮಾತಾಡ್ ನಾವು
ಲ್ಯಾಂಡ್, ನಂಗೆ ನೋಟಿಸ್ ಕೊಟ್ಟಿದ್ದೀರಾ?
ಹಾ,
ಒಂದು ನಾವು ಗೌರ್
ಅಲ್ಲ ನೋಡಿ, ಅಲ್ಲಿಗೆ ನೀವು ಶುರು ಮಾಡ್ತೀರಲ್ವಾ
ನೋಟಿಸ್ ಅಲ್ಲ
ಮಾಡೋದು ಪ್ರಾಜೆಕ್ಟ್ ಗೌರ್ಮೆಂಟ್
ಉಡುಪಿ
ಅಲ್ಲ ಸರ್, ನೋಡಿ, ಇದು
ಸಲುವಾಗಿ, ನನ್ನ ಮನೆ
ತಾಲೂಕಲ್ಲಿ, ಕಾಪು
ಪ್ರೈವೇಟ್ ಜಾಗ ಆಯ್ತು.
ಸಲುವಾಗಿ ಮಾಡ್ತಾ
ಇದ್ರ
ತಾಲೂಕಲ್ಲಿ ಸರ್,
ಇಲ್ಲ
ಆ ಕಡೆಯವರಿಗೆ ನೋಟಿಸ್ ಮಾಡಿದೀರಾ?
ನಂಗೆ ನೋಟಿಸ್ ಕೊಡ್ತೀರಾ?
ಈಗ ಎಸ್ ಒ ಪಿ ಏನ್ ಹೇಳ್ತದೆ?
ಎಲ್ಲ ನೋಡು ಪಂಚಾಯತ್ ಹೆಂಗ್ ನೋಡಿ ತಗೊಂಡು
ಹಾಗಾದ್ರೆ
ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ಸ್ ಏನ್ ಹೇಳ್ತದ್ರಿ ಅದು ಗೊತ್ತುಂಟ ನಿಮ್ಗೆ?
ಅಲ್ಲ, ನೀವು ನೀವೆಲ್ಲ ನೀವು ನೋಡಿ ತಹಶೀಲ್ದಾರ್ ಅವರೇ, ಇವರು ಕೋರ್ಟ್ ಆದೇಶ ಅಂತ ಹೇಳಿ ಮಾತಾಡ್ತಾರಲ್ಲ.
ಅವರು ಪರ್ಚೇಸ್ ಮಾಡಿದ ಲ್ಯಾಂಡ್ ಹಣ ಕೊಟ್ಟು. ಹಾ ಹಾ
ಸರ್.
ಅವ್ರು ಮಾತಾಡ್ತಾರಂತ.
ನಮ್ಮ ಡಿ ಸಿ ಅವರ ಆರ್ಡರ್ ಇದೆ ನಮ್ಮಲ್ಲಿ.
ಏನ್ ನಮ್ಮ ಊರಿನವರಂದ್ರೆ ಏನು?
ಅಲ್ಲ, ಡಿ ಸಿ ಅವರ ಆರ್ಡರ್ ನಿಮ್ಗೆ ಇರ್ಬೋದು ಮಾರ್ರೆ, ಪಾರ್ಟಿಗೆ ಇದೆಯಾ? ಈಗ ನಿನ್ನ ಜಾಗಕ್ಕೆ ನಿನ್ನ ಜಾಗಕ್ಕೆ ಬಂದ್ರೆ
ಪಾರ್ಟಿ ಅವರು ಇದು sir. Sir please please please
ಇಲ್ಲಾಂದ್ರೆ
ನಿನ್ನ ಜಾಗಕ್ಕೆ
sir
ಒಂದು ಕೆಲಸ ಮಾಡಿ,
ಬಂದ್ರೆ
sir part
ನೀವು ನೀವು ಬಂದು ಎಷ್ಟು ದಿವಸ ಆಯ್ತು?
ಹಾ, ಅದೇ ಎಲ್ಲ ಬರ್ತಾರೆ.
sir party ಅವ್ರಿಗೆ ಕರೆದು
ನೀವು ಬಂದು ಎಷ್ಟು ದಿವಸ ಆಯ್ತು?
ಬರಿಸ್ಕೊಳ್ಳಿ,
ಸರ್ ಮತ್ತೆ ಮಾತಾಡ್ತೇನೆ ನಾನು, ಮತ್ತೆ
ಮಾತಾಡಿದ್ದಾರೆ, ಕರೆದು ಮಾತಾಡಿ ಎಲ್ಲ ಮಾಡಿದ್ದಾರೆ ಸರ್.
ಗೊತ್ತಾಯ್ತಲ್ಲ?
ಕರ್ ತಹಸೀಲ್ದಾರ್ ಅವರು ಬರ್ತಾ ಇದ್ದಾರೆ.
ಒಂದು ಲಾಯರ್, ಹೈಕೋರ್ಟ್ ಲಾಯರ್ ಮಾತಾಡಿ ಬೆಲೆ ಕೊಡುದಿಲ್ಲ ಅಂತ ಹೇಳಿದ್ರೆ
ಏನ್ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ನೀವು ಎಲ್ಲ ಎಲ್ಲ
ತಹಸೀಲ್ದಾರ್ ಅವರು ಎ ಸಿ ಅವ್ರು ಕರೆದು ಮಾತಾಡ್ ತಹಸೀಲ್ದಾರ್ ಬರ್ತಾ ಇದ್ದಾರೆ.
ಅಲ್ಲ
ಕಾರ್ಕಲ್
ಎಲ್ಲ ನೀವು ನುಗ್ಗಿ ಬಿಡ್ತೀರಾ?
ಮತ್ತೆ
ಕಾರ್ಕಳ ತಹಸೀಲ್ದಾರ್ ಅವ್ರು ಬರ್ತಾ ಇದ್ದಾರೆ ಸರ್ ಈಗ.
ಅಲ್ಲ, ಈಗ ಪಾರ್ಟಿ ಇಲ್ಲೇ ಇದ್ದಾರೆ.
ಮತ್ತೆ
ಈಗ ಒಂದ್ ನಿಮಿಷ ವೆಂಕಟೇಶ್ ಅವರೇ, ತಹಶೀಲ್ದಾರ್ ಮಾತಾಡುವಾಗ ಇವರೊಟ್ಟಿಗೆ ನಾನು
ಅಲ್ಲ, ಅವರು ಬರ್ತಾ ಇದ್ದಾರೆ.
ಮತ್ತೆ
ಇದ್ದೆ, ಅಮರ್ನಾಥ್ ಶೆಟ್ಟರು ಇದ್ರು, ಎ ಸಿ ಅವರು ಮತ್ತು
ಹಾ, ಈಗ ನಂಗೆ ಗೊತ್ತಿಲ್ಲ ನೀವು ಇದ್ರಂತ.
ಎ ಸಿ ಬಂದು ಮಾತನಾಡುವಾಗ
ಏನ್ ಡೆಮೋಕ್ರಸಿ ಅಂತ ಹೇಳ್ತಾರೆ, ನಿಮ್ಮ ಕಾಯಕ ಕಾಯಕ ಸಹ ನಿಮ್ದು
ತಹಶೀಲ್ದಾರ್ ನಾವು ನಾವು ಒಟ್ಟಿಗೆ ಮಾತಾಡಿದ್ದು ಒಟ್ಟಿಗೆ ಮಾತಾಡಿದ್ದು
ನಿಮಗೆ ಮುಖ ಗೊತ್ತುಂಟಾ?
ಗೊತ್ತುಂಟಾ?
ಹಾ ಸರ್, ಗೊತ್ತಿದೆ
ಲ್ಯಾಂಡ್ ಲಾರ್ಡ್ ಯಾರಂತ ನಿಮಗೆ
ಎಷ್ಟು ನಿಮ್ಗೆ
ಸರ್.
ಗೊತ್ತುಂಟಾ?
ಗೊತ್ತುಂಟಾ?
ಪ್ಲೀಸ್,
ಐಡೆಂಟಿಟಿ ಉಂಟಾ ನಿಮ್ಗೆ?
ಮತ್ತೆ
ಅಲ್ಲ, ಏನ್ರಿ
ನಮ್ಗೆಲ್ಲ ಗೊತ್ತಿದೆ ಸರ್.
ಎಲ್ಲ
ವೆಂಕಟೇಶ್ ಅವರೇ,
ಸರ್, ನಾವು ಪರ್ಸನಲ್ ಆಗಿ ಮೀಟು
ಬಂದು ಹಾಗೆ
ವೆಂಕಟೇಶ್ ಅವರೇ,
ಆಗಿದ್ದೀವಿ, ಮಾತಾಡಿದೀವಿ, ಎಲ್ಲನೂ ಆಗಿದೆ.
ಇದನ್ನು ಪರ್ಚೇಸ್ ಮಾಡಿ ಅವ್ರ ಹತ್ರ,
ವೆಂಕಟೇಶ್ ಅವರೇ, ನೋಡಿ,
ನಿಮ್ಮ ಹೆಸರಲ್ಲಿ ಆಗಿದೆ ಅಂತ ಆರ್ ಟಿ ಸಿ
ಅವರ ರೇಟ್ಗೆ ತಗೊಳ್ಳಿ.
ಸರ್ ಜಗ
ನೀವು ನೀವು ದಬ್ಬಾಳಿಕೆ ಮಾಡಿ ದಬ್ಬಾಳಿಕೆ ಮಾಡಿ ಈಗ
ಹಾ ಹಾ
ಪ್ರಜಾಪ್ರಭುತ್ವ ವ್ಯವಸ್ಥೆ ನೀವು ಕಾಲಕಸ ಮಾಡಬೇಡಿ, ಗೊತ್ತಾಯ್ತಲ್ಲ?
ನೀವು ವಾಪಸ್ ನೋಡಿ, ನೀವು ಪೊಲೀಸ್ ಫೋರ್ಸ್ ಅದೆಲ್ಲ ಇದು ನಿಮ್ಗೆ ಇದೆ ಅಂತ ಹೇಳಿ
ಮತ್ತೆ
ಇಲ್ಲಾಂದ್ರೆ ಇಲ್ಲಿ ಗೇಟ್.
ನಮಗೆ ಸಹ
ಪೊಲೀಸ್ ಫೋರ್ಸ್ ಸರ್, ದಯವಿಟ್ಟು
ಇವರು ನಮ್ಮ ಕೆಲಸಕ್ಕಿರುವವರು.
ಸರ್, ನಾವು ರಿಕ್ವೆಸ್ಟ್
ನೀವು ಅವರಿಗೆ
ಮತ್ತೆ
ಮಾಡೇ ಮಾಡ್ತಿರೋ ಸರ್.
ಅವರಿಗೆ ರಕ್ಷಣೆ ಕೊಡುವಾಗಿಲ್ಲ.
ದಬ್ಬಾಳಿಕೆ ಅಂತ ಹೇಳಿದ್ರೆ ಮಾನವ ಹಕ್ಕು ಉಲ್ಲಂಘನೆ,
ನೀವೇನಿದ್ರು ತಹಶೀಲ್ದಾರಿಗೆ ರಕ್ಷಣೆ ಕೊಡ್ಬೇಕಾದವರು.
ಹ್ಯೂಮನ್ ರೈಟ್ಸ್ ವಯೋಲೇಷನ್ ಮಾಡ್ತಾ ಇದ್ದೀರಿ ನೀವು, ಗೊತ್ತುಂಟ ನಿಮ್ಗೆ?
ಡಿಪಾರ್ಟ್ಮೆಂಟ್ ನಮಗೆ ಸಹ ರಕ್ಷಣೆ ಕೊಡ್ಬೇಕು.
ಅವರು ನಮ್ಗೆ ರಕ್ಷಣೆ ಇರುವವರು, ನಿಮ್ಮ
ಈಗ ಯಾರಿಗೆ ರಕ್ಷಣೆ ಕೊಡ್ಬೇಕು?
ಹಾ,
ಕೆಲಸಕ್ಕಿರುವವರು.
ಅವ್ರು ನಮ್ಗೆ ರಕ್ಷಣೆ, ನಮ್ಗೆಲ್ಲ
ಇವರು ಎಲ್ಲರಿಗೂ ರಕ್ಷಕರು.
ತಹಶೀಲ್ದಾರ್ರೆ, ನೀವು ಯಾರು ಕೆಲಸಕ್ಕಿರುವವ್ರಿ?
ಗೊತ್ತುಂಟಲ್ವಾ?
ಹಾ,
ಯಾರು ಕೆಲಸಕ್ಕಿರುವವರು
ಈಗ ನಾನು ಕೇಳ್ತೇನೆ, ನಮ್ಗೆ
ಡಿಪಾರ್ಟ್ಮೆಂಟ್ ಎಲ್ಲರಿಗೂ
ನೀವು?
ರಕ್ಷಣೆ ಕೊಡ್ಬೇಕು.
ರಕ್ಷಕರೇ.
ನಾನು ಕೇಳ್ತೇನೆ, ನನ್ಗೇನು
ಮತ್ತೆ
ಹಾ, ನಾವು ಅವರಿಗೆ ವಿರೋಧ ಇಲ್ಲ,
ಕೊಡ್ಬೇಕು ಅವ್ರು ಗೊತ್ತುಂಟಾ?
ಹ್ಯೂಮನ್ ರೈಟ್ ವಯೋಲೇಷನ್ ಮಾಡ್ತಾ ಇದ್ದೀರಿ ನೀವು.
ಅವರು ನಮಗೆ ರಕ್ಷಕರೇ.
ನಾವು ಹಣ ಕಟ್ಟಿ ನಮ್ಗೂ
ಮತ್ತೆ
ನಾವೇನ ನಮ್ಮ ಜೀವಕ್ಕೆ ಏನು ಹೆಚ್ಚು ಕಮ್ಮಿ ಆದ್ರೆ ನಾವು ಮೊದಲು ಓಡೋದು ಠಾಣೆಗೆ.
ರಕ್ಷಣೆ ಕೊಡ್ಬೇಕು ಅವ್ರೀಗ, ನಿಮ್ಗೇನಲ್ಲ. ನೋಡ್ರಿ, ಡಿಪಾರ್ಟ್ಮೆಂಟ್ ಕೊಡುದಿಲ್ಲ ಅಂತ ಹೇಳಿ ಈಗ ಒಂದ್ಸಲ
ಏನ್ ಇಲ್ಲಿ ಕೆಲಸದವ್ರು ಇಲ್ಲಲ್ಲ ಅವ್ರ ಅಂತ ಹೇಳಿ ಮತ್ತೆ
ಹಾ, ಮತ್ತೆ ನಮಗೆ ರಕ್ಷಣೆ ಕೊಡುವವರು ಯಾರು?
ಏನಾರಮ್ಮ ವೆಂಕಟೇಶ, ನಿಮ್ಮನ್ನುಂಟಲ್ಲ ನಾವು ಇಷ್ಟವರೆಗೆ ನಾವು ಬಿಟ್ಟಿದ್ದೇವಲ್ಲ.
ಅದು ತಪ್ಪಾದದ್ದು.
ಇದ್ರಲ್ಲಿ ಇಷ್ಟೆಲ್ಲ ಆಗುವಂತದ್ದನ್ನು ನೀವು
I am not following anything. ನಮಗೆ ಏನ್ ಕೋರ್ಟ್ ಇಂದ ಅಲ್ಲ, ಕಾನೂನಿಂದ ಏನ್ ಡೈರೆಕ್ಷನ್ಸ್ ಇದೆ?
ಈ ನೀವು ಹೇಳಿದಲ್ಲ ಮೇಡಮ್, ನೀವು ಹೇಳಿದಲ್ಲ ಮೇಡಮ್, ಫಾಲೋಯಿಂಗ್ ಮಾಡ್ತಿಲ್ಲ ಅಂತ. ಕಾನೂನು ಈ ರೀತಿ ಹೇಳುದಿಲ್ಲಲ್ಲ.
ಅಲ್ಲ, ವರ್ಕ್ ಆರ್ಡರ್ ಅವರಿಗೆ ಆಲ್ರೆಡಿ ಕೊಟ್ಟಿದ್ದಾರೆ.
ಕರ್ನಾಟಕದ ಫೋರ್ ಹಂಡ್ರೆಡ್ S O P ಇದೆ, standard operation procedure. Owners
Where is it on paper?
S O P.
Paper ಅಲ್ಲಿ ತೋರಿಸಿ.
ಅವರಿಗೆ ಪರಿಹಾರ ಕೊಟ್ಟೆ ಪೇಪರ್ ಅಲ್ಲಿ ತೋರಿಸ್ತೇನೆ, ಪೇಪರ್
ನಾನ್ ಕಾನೂನಲ್ಲಿ ಪೂರ್ತಿ ನಾನ್ ಕಾನೂನಲ್ಲಿ ಪೂರ್ತಿ ಕೆಲಸ ಮಾಡ್ತಾ ಇಲ್ಲ.
ಪೇಪರ್ ಅಲ್ಲಿ ತೋರಿಸ್ ತೋರಿಸ್ತೇನೆ ತೋರಿಸ್ತೇನೆ.
ಕಾನೂನಿಂದ ಎಷ್ಟು ಜನ ಸೇರುವ ಸೇರಿಸುವುದು ಸೇರ್ಲೇಬೇಕು.
ಸೇ ಇದು ಸೇರ್ಲೇಬೇಕು. ಟೂ ತೌಸಂಡ್ ಫೈವ್ ಮಾಹಿತಿ ಹಕ್ಕು ಪ್ರಕಾರ ನಾವು ನಿಮ್ಮ ಹತ್ರ ಮಾಹಿತಿ ಕೇಳ್ತಿದ್ದೇವೆ, ಬರಲೇಬೇಕಲ್ಲ ಜನ ಕೇಳಲಿಕ್ಕೆ.
You take a permission and come. ಒಂದು ಪರ್ಮಿಷನ್ ತಗೊಳ್ಳಿ, ನೀವು ಬನ್ನಿ.
ಬರೀ two thousand five ಮಾಹಿತಿ ಹಕ್ಕು ಪ್ರಕಾರ ನಾವು ಕೇಳಲೇಬೇಕು.
This type this type assembly is not allowed.
Not ಇದೆ, ಅಲೋ ಇದೆ, ಅಲೋ ಇದೆ.
ಅಲ್ಲ, ಈಗ ನಾವು ಪರ್ಮಿಷನ್ ತಗೊಂಡು ಬರ್ಬೇಕು ಮೇಡಮ್ ಸ್ವಲ್ಪ.
ಈ ರೀತಿ ಅತ್ಯಾಚಾರ, ಭೂಮಿ ಅತ್ಯಾಚಾರ ಮಾಡುವುದು ಜನ ಒತ್ತಡ ಸೇರ್ಲೇಬೇಕು.
ಈಗ ಗಣಪತಿ ಹೆಗ್ಡೆ ಅವರ ಪ್ರೈವೇಟ್ ಜಾಗ, ಈಗ ನಿಮ್ಮ ಮನೆಗೇನೆ ಇಲ್ಲ ನಿಮ್ಮ ಆಫೀಸಿಗೇನೆ ನಾನು ಆಗ ಹೇಳಿದ ಹಾಗೆ ನಾನು ಪರ್ಮಿಷನ್ ತಗೊಳ್ಳದೆ ಒಳಗೆ ಬರ್ಬೋದಾ?
ಒಳಗೆ ನಾನ್ ಕೋರ್ಟ್ ಅಲ್ಲಿ ಹಾಕ್ತೀನಿ, ನಾನ್ ಕೋರ್ಟ್ ಅಲ್ಲಿ ಹಾಕ್ತೀನಿ.
ಪರ್ಮಿಷನ್ ಇದೆ ಅಲ್ಲ. ಅಲ್ಲ
ಆಗ್ತಾ ಇದೆ ಅಲ್ಲ, ಇಲ್ಲಿ ಅಪೀಲ್ ಹೋಗಿದಾರಲ್ಲ ಅಲ್ಲಿ ಹೋಗಿ
ನೋ, ಸೊ ಅಪೀಲ್ ಹೋಗಿದ್ರೆ ಎಲ್ಲಿ ಇದೆ ಕೋರ್ಟ್ ಇಂದ ಕೆಲಸ ಟೆಂಪರರಿ ಸ್ಟಾಪ್ ಮಾಡಿ ಅಂತ ಒಂದು ಸ್ಟೇಟ್ಮೆಂಟ್ ತೋರಿಸಿ.
ಮಾಡ್ಬೇಕ ಮಾಡ್ಬೇಕಂತ ಹೇಳಿ.
ಅಲ್ಲಲ್ಲ.